ಹಿಂದೆಲ್ಲ ಹೆಣ್ಮಕ್ಳಿಗೆ ಮನೇಲಿದ್ದಾರೆ ಅಂದರೆ ಇಂಥದ್ದೇ ಮಾತು ಹೇಳ್ತಿದ್ರು, ಅಯ್ಯೋ ಮಡ್ಲಲ್ಲಿ ಕೆಂಡ ಕಟ್ಕೊಂಡಂಗೆ ಅಂತ ಹೇಳಿ. ಯಾಕಂದರೆ ಅವತ್ತು ಪರಿಸ್ಥಿತಿನೂ ಹಾಗೆ ಇತ್ತು. ಸಹಜವಾಗಿ ಅವ್ರಿಗೆ ಸ್ಕೂಲಿಂಗ್ ಮಾಡ್ಸೋದ ಬೇಡವಾ, ಕಾಲೇಜಿಗೆ ಕಳ್ಸೋದ ಬೇಡವಾ, ಅವ್ರು ಚೆನ್ನಾಗಿ ಓದಿದರೆ ಕೆಲ್ಸಕ್ಕೆ ಕಳ್ಸೋದ ಬೇಡವಾ ಅನ್ನುವಂತಹ ಆತಂಕದ ನಡುವೆ ಇವತ್ತು ನಾನಾ ಕ್ಷೇತ್ರದಲ್ಲಿ ಹೆಣ್ಮಕ್ಳು ಸಾಧಿಸ್ತಾನೂ ಇದ್ದಾರೆ. ಆದರೆ ಯಾವುದೇ ಸಾಧನೆಯನ್ನು ಮಾಡಿದರೂ ಕೂಡ ಪ್ರೀತಿ ಪ್ರೇಮ ಅನ್ನೋದು ಮಾನವ ಸಹಜ ಗುಣ, ಅದರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಇವಾಗ ಹೆಂಗಾಗಿದೆ ಅಂದರೆ ಏಳು ಎಂಟು ಒಂಬತ್ತು ಹತ್ತು ಈ ಕ್ಲಾಸ್ಗಳಲ್ಲೇ ಪ್ರೀತಿ ಪ್ರೇಮ ಅನ್ನೋದಾಗ್ತಿದೆ. ಏನು ಕಾರಣ ಆಗುತ್ತೆ ಗುರುಗಳೇ ಇದಕ್ಕೆ?
ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಇಲ್ಲಿ ಒಂದನ್ನು ನಾವು ಮೊದಲು ತಿಳ್ಕೋಬೇಕು. ಹಾಲು, ಹಾಲಿನಲ್ಲಿ ಬೆಣ್ಣೆ ಇದೆ.
ಹ್ಞೂ
ಭೂಮಿ, ಭೂಮಿಯಲ್ಲಿ ಬಂಗಾರ ಇದೆ. ಮನಸ್ಸು ಅಂತ ಒಂದಿದೆ ನಮಗೆ, ಮನಸ್ಸಿನಲ್ಲಿ ಅಗ್ನಿ ಇದೆ ಅಂತ ಹೇಳಿದ್ರಾಯ್ತಾ? ಹೇಳಿದ ತಕ್ಷಣ ಸಿಕ್ತಾ? ಸಿಕ್ಕಿಲ್ಲಲ್ಲ. ಇದು ನಾವು ಮಾಡ್ತಾ ಇರ್ತಕ್ಕಂತಹ ಒಂದು ಕತ್ತಲೆಯಲ್ಲಿ ಕೂತ್ಕೊಂಡು ಯೋಚನೆ ಮಾಡೋದ ರೀತಿಯಲ್ಲಿ ನಾವು ಅನ್ಕೋತಾ ಇದ್ದೀವಿ. ಭೂಮಿಯಲ್ಲಿ ಬಂಗಾರ ಇದೆ ಹಂಗಂತ ತೋಡಿದ ತಕ್ಷಣ ಬಂಗಾರ ಸಿಗಲ್ಲ. ಅದರದೇ ಆದ ಒಂದು ಪ್ರಯತ್ನವನ್ನು ಪಡಲೇಬೇಕು. ಅದನ್ನು ಶುದ್ಧಿ ಮಾಡಿದಾಗ ಅದು ನಮ್ಗೆ ಸಿಕ್ಕತ್ತೆ. ಹಾಗೆ ಹಾಲಿನಲ್ಲಿ ಹಾಗೆ ಇಟ್ಟರು ಹಾಲು ಹೊಡೆಯತ್ತೆ, ಮೊಸರಾಗೂ ಹೊಡೆಯತ್ತೆ. ಆದರೆ ಅದರದೇ ಆದ ಕ್ರಮದಲ್ಲಾದಾಗ ಅದು ಬೆಣ್ಣೆ ಬರುತ್ತೆ, ಇಲ್ಲ ಅಂದರೆ ಬರಲಿಕ್ಕಿಲ್ಲ. ಯಾಕೆ ಈ ವಿಚಾರ ಬೇಕಾಗತ್ತೆ ಅಂತಂದರೆ, ನಾವು ಎಲ್ಲಿ ತಪ್ಪು ಮಾಡ್ತಾ ಇದ್ದೀವಿ, ಎಲ್ಲಿ ತಪ್ಪಾಗ್ತಾ ಇದೆ. ಮಕ್ಕಳು ಬೇಕು ಅಂತ ಆ ಥರ ಆಗ್ಬಿಡ್ತಾರಾ? ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ಕಾರಣ ಏನು ಹಾಗಾದರೆ? ಆ ಮನಸ್ಥಿತಿಗೆ ಕಾರಣ ಏನು? ಇಲ್ಲಿ ಇವತ್ತಿನ ಒಂದು ಆಧುನಿಕ ಪ್ರಪಂಚಕ್ಕೆ ಯೌವನ ವ್ಯವಸ್ಥೆ ಅಂತಕ್ಕಂಥದ್ದು, ಯೌವನ ವ್ಯವಸ್ಥೆ ಅಂತಕ್ಕಂಥದ್ದು ಏಳು ಜನ್ಮಗಳ ಏಳು ಸ್ವರಗಳ ಸಮೂಹವಾಗಿದೆ.
ಹ್ಞೂ ಹ್ಞೂ ಹ್ಞೂ
ಏಳು ಜನ್ಮಗಳ ಏಳು ಸ್ವರಗಳ ಏಳು ಚಕ್ರಗಳ ಸಮೂಹವಾಗಿದೆ ಅಂತ ತಿಳ್ಕೋಬೇಕು.
ಹ್ಞೂ ಹ್ಞೂ
ನಾವು ಅದಕ್ಕೆ ಹೋಗಿಲ್ಲ.
ಹ್ಞೂ
ಯಾಕೆ ಅಂದರೆ ನಮ್ಗೆ ಟೈಮ್ ಇಲ್ಲ.
ಹ್ಞೂ
ಒಂದು ಶಾರ್ಟಾಗಿ ಹೇಳಬೇಕಂದ್ರೆ, ಇವತ್ತಿನ ಆಹಾರದ ಪ್ರಕ್ರಿಯೆ ಹೇಗಿದೆ ಅಂದರೆ, ಇಂಡಾಲಿಯಂ ಕುಕ್ಕರ್, ಹೌದಾ?
ಹ್ಞೂ ಹೌದು.
ಸತ್ಯ ತಾನೆ? ಇಂಡಾಲಿಯಂ ಕುಕ್ಕರಲ್ಲಿ ನಾವು ಮಾಡುತ್ತಿರುವ ಅಡಿಗೆ ದೇವರ ಹತ್ರ ದೀಪ ಹಚ್ತೀವಿ, ಎಣ್ಣೆ ಹಾಕಿ ಹಚ್ತೀವಿ, ನಿಧಾನವಾಗಿ ಉರಿಯತ್ತೆ, ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ.
ಹ್ಞೂ ಹ್ಞೂ
ಪೆಟ್ರೋಲ್ ಡೀಸೆಲ್ ಹಾಕಿದ್ರೆ ಹೇಗಿರುತ್ತಮ್ಮ?
ಹ್ಞೂ ಹ್ಞೂ
ದೀಪದಲ್ಲಿರುವಂಥ ಬತ್ತಿ ಮತ್ತು ಎಣ್ಣೆ ಅಷ್ಟು ಹತ್ಕೊಳ್ಳುತ್ತೆ.
ಹೌದು
ಹಾಗೆ ಆಹಾರ ಪ್ರಕ್ರಿಯೆ ನಮ್ಮ ಇವತ್ತಿನ ಆಧುನಿಕ ಪ್ರಪಂಚದಲ್ಲಿ ಕೆಟ್ಟಿದೆ, ಕೆಟ್ಟು ಹೋಗಿದೆ.
ಹೌದು ಹೌದು.
ಹೌದ್ ತಾನೆ? ಇದಕ್ಕೆ ಕಾರಣನೇ ಮಕ್ಕಳು. ಇವತ್ತು ನಾವು ಹೆಂಗಾರು ಹೇಳ್ಕೊಳ್ಳಿ, ಯಾರೋ ಕೆಡಿಸಿದ್ರು ಅಂತಲೋ ಇವರೇ ಕೆಟ್ಟರು ಅಂತನೋ ಯಾವ ರೀತಿ ಆದರೂ ಕೆಡೋದು ಒಂದೇ.
ಹ್ಞೂ
ಆದರೂ ಯಾಕೆ ನಡೀತಾ ಇದೆ ಅಂತಕ್ಕಂತಹ ವಿಚಾರಕ್ಕೆ ನಮ್ಮ ಆಹಾರ ಪ್ರಕ್ರಿಯೆ ಮಕ್ಕಳಿಗೆ ಪ್ರಚೋದನೆಯನ್ನು ಉಂಟು ಮಾಡತಕ್ಕಂತಹ ಒಂದು ಮನಸ್ಥಿತಿ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ದೇಹ ರೆಡಿ ಇಲ್ಲ, ದೇಹ ರೆಡಿಯಾಗಿಲ್ಲ, ಯೌವನ ವ್ಯವಸ್ಥೆಗೆ ದೇಹ ರೆಡಿಯಾಗಿಲ್ಲ, ಮನಸ್ಸು ರೆಡಿಯಾಗಿದೆ.
ಹ್ಞೂ
ಇದನ್ನು ತಂದೆ ತಾಯಿಗಳಾದರೂ ಅರ್ಥ ಮಾಡ್ಕೋಬೇಕು. ಯಾವ ಕಾರಣಕ್ಕೂ ಇದನ್ನು ಅಪ್ಪ ಅಮ್ಮ ಬದಲಾವಣೆ ಮಾಡಲಿಕ್ಕಾಗಲ್ಲ, ಆಗಿಲ್ಲ.
ಹ್ಞೂ
ಯಾವುದನ್ನು? ನನ್ನ ಮಗಳನ್ನು ರಕ್ಷಣೆ ಮಾಡಬೇಕು ಅಂತಕ್ಕಂತಹ ವಿಚಾರದಲ್ಲಿ ಮಾಡಲಿಕ್ಕೆ ಆಗಲ್ಲ, ಬದಲಾವಣೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ ಓಕೆ ಹ್ಞೂ ಹ್ಞೂ
ಹಾಗಾಗಿದ್ದರೆ ನಮ್ಮ ದೇಶದಲ್ಲಿ ಈ ಮಟ್ಟಕ್ಕೆ ನಡಿಬೇಕಾದ ಪ್ರಕ್ರಿಯೆಗಳ ಅವಶ್ಯಕತೆ ಇರಲಿಲ್ಲ.
ಹ್ಞೂ
ತಂದೆ ತಾಯಿ ಕೈಲಿ ಆಗಿಲ್ಲ ಅಂದಮೇಲೆ ಏನಾಗಾರ ಮುಂದೆ ಏನು ವಿಚಾರ?
ಹ್ಞೂ
ಮಕ್ಕಳನ್ನು ಸೇಫ್ಟಿ ಮಾಡಬೇಕು, ಅವ್ರ ಧರ್ಮ ಅಂತ ಹೇಳುತ್ತೆ. ಎಲ್ಲಿ ಸೇಫ್ಟಿ ಮಾಡೋಕ್ಕಾಗಿದೆ?
ಇಲ್ಲ.
ಆಗಿಲ್ಲ.
ಹ್ಞೂ
ಗಂಡನ್ನ ಹೆಂಡತಿ ಸೇಫ್ ಮಾಡಬೇಕು, ಹೆಂಡತಿ ಗಂಡನ ಸೇಫ್ ಮಾಡಬೇಕು, ಇವರು ಮಕ್ಕಳನ್ನ ಸೇಫ್ ಮಾಡಬೇಕು.
ಹ್ಞೂ
ಯಾವುದು ಸೇಫ್ ಆಗ್ತಾ ಇಲ್ಲ.
ಹ್ಞೂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.